ತುಂಬಾ ಚಂದ ಇರುವಂತ ಬ್ರೀಡ್ಗಳು. ಏನಾದ್ರು ಬಂಧುಗಳೇ, ಎಲ್ರಿಗೂ ನಮಸ್ತೆ. ಅಂದಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಹೈನುಗಾರಿಕೆಯಲ್ಲಿ ಸಾಧನೆ ಮಾಡಿರ್ತಕ್ಕಂತಹ ರೈತರ ಪರಿಚಯನ ನಾನು ಮಾಡ್ಕೊಡ್ತಾನೆ ಬರ್ತಾ ಇದ್ದೀನಿ. ಈ ನಿಟ್ಟಿನಲ್ಲಿ ಇನ್ನೊಬ್ಬರು ಓರ್ವ ರೈತರಿದ್ದಾರೆ. ಸುಮಾರು ವರ್ಷಗಳಿಂದ ಹೈನುಗಾರಿಕೆಯನ್ನ ತೊಡಗಿಸ್ಕೊಂಡು ಆ ಹೈನುಗಾರಿಕೆ ವೃತ್ತಿಯಲ್ಲಿ ಅಭಿವೃದ್ಧಿ ಹೊಂದುವ ಜೊತೆಗೆ ತನ್ನ ಯಶಸ್ವಿ ನಿರ್ವಹಣೆ ಮತ್ತು ಕುಟುಂಬದ ಅತ್ಯುನ್ನತವಾದ ಸಾಧನೆಗೈದಂತ ಮಕ್ಕಳ ಒಬ್ಬ ಪೋಷಕರಾಗಿ, ತಂದೆಯಾಗಿ ನಮ್ಮ ಮುಂದೆ ಅಣ್ಣವರಿದ್ದಾರೆ. ಅವರ ಪರಿಚಯನ ನಾನು ಮಾಡ್ಕೊಡ್ತಾ ಇದ್ದೀನಿ. ನೀವು ಅಷ್ಟೇ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ಬಿಟ್ಟು ಪ್ರಾರಂಭಿಸ್ತಾ ಇದ್ದೀನಿ. ಹಾಗೆ ನಿಮ್ಮ ಹೆಸರು ಮತ್ತು ಪರಿಚಯನ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಲ್ಪ ತಿಳಿಸ್ಕೊಡ್ಬೇಕಾಗಿ ನಾನು ವಿನಂತಿಸ್ಕೊಳ್ತೀನಿ.
ಆಯ್ತು ಸರ್, ಹೇಳ್ತಾರೆ.
ನಿಮ್ಮ ಹೆಸರು ಹೇಳಿ.
ಹಾಲಪ್ಪ ಸರ್.
ಹಾಲಪ್ಪ.
ಹಾಲಪ್ಪ.
ಊರು ಯಾವ್ದು ಬರುತ್ತೆ?
ಕೈದಾಳೆ, ದಾವಣಗೆರೆ ತಾಲೂಕು. ಈಗ ದಾವಣಗೆರೆ ಫಸ್ಟು ಚಿತ್ರದುರ್ಗ ಜಿಲ್ಲೆ ಇತ್ತು.
ಹಾ ಹಾ ಹಾ
ಈಗ ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ ಆಗಿದೆ.
ಜಿಲ್ಲೆ ಆಗಿದೆ.
ಇಲ್ಲ.
ಕೈದಾಳೆ ಗ್ರಾಮ ಅಂತ ಹೇಳಿ.
ಕೈದಾಳೆ ಗ್ರಾಮ.
ನಾನು ಬರ್ತಾ ನೋಡಿದ್ರೆ ಇದು ಹದಡಿಗೆನು ಸೇರುತ್ತೆ ಅನ್ಕೊಂಡೆ. ಆಕ್ಚುಲಿ ಇದು ಕೈದಾಳೆಗೆ ಸೇರುತ್ತೆ ಇದು.
ಕೈದಾಳೆ.
ಓಕೆ, ಇದು ಹೈನುಗಾರಿಕೆ ಅನ್ನುವಂಥದ್ದು ನೀವು ಹಸು ಸಾಕಾಣಿಕೆ ಮಾಡ್ತಾ ಇದೀರಿ. ಯಾವ್ಯಾವ ತರದ ಹಸುಗಳು ನಿಮ್ಮ ಹತ್ರ ಇದಾವೆ ಈಗ?
ಸರ್, ಈಗ HF ಅದಾವೆ. ಯಾವ ನಮ್ಮ ಹುಡುಗ ಗೊತ್ತಪ್ಪ ಹೆಸರು.
ಹಾ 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 ಜರ್ಸಿ ಇದೆ.
ನಮಗೆ ಏನು ಜೆರ್ಸಿ ಅದಾವೆ.
ಎಮ್ಮೆ ಎಷ್ಟಿದಾವೆ?
ಎಮ್ಮೆ ಒಂದ್ ಎರಡು ಅದಾವೆ. ಬಹಳ ಎಮ್ಮೆ.
ಹಾ
ಈಗ ನನ್ನ ಮಕ್ಕಳು ನಮ್ಮ ಅಪ್ಪನ ಕೈಯಾಗೆ ಸಣ್ಣ ಹುಡುಗರಿಗೂ ಸಾಕಿ ಸಲುವಿದಾನೆ ಮಾಡಕ್ಕಾಗಲ್ಲ ಅಂತಂದು ಒಂದು 6, 7, 8 ದನ ಮಾರಿದ್ರು.
ಹಾ ಹ್ಮ್ ಹ್ಮ್
ಒಂದು 14, 15 ಇದ್ದು ಸರ್.
ಹಾ ಹಾ ಹಾ
ನಾವು ಹುಟ್ಲಾಗತಿ ಇದೆ ದನ ಕರ ಮರಿ ಇದ್ದಲೇ ನಾವು ಹಾಲ ಇದ್ದ ಸಾಕಾಣಿಕೆಯಿಂದಲೇ ಮಾಡ್ಕೊಂತ ಬಂದ್ಕಂತ ಅದ್ರಾಗ ಮಕ್ಕಳನ್ನ ಕಷ್ಟಪಟ್ಟು ಓದ್ಸ್ಕೊಂತ ಜೋಪಾನ ಮಾಡ್ಕೊಂತ ಅವನು ಸದ್ವೇಷಿ ಅವನು ಮಗವನು ಓದಿದ್ದ.
ಹ್ಮ್ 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 ಹೌದು ಹೌದು ಬಂದಿದೆ. ಹಾ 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 ಹ್ಮ್ ಹ್ಮ್
ಈಗ ಮಗನು ಸದ್ವೇಷ ಓದೋತ್ತಿಗೆ ಅವನು PDO ಆಗಿದ್ದಾರೆ.
ಹ್ಮ್ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು.
ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು.
ಹ್ಮ್
ಈಗ ಭಗವಂತ ಹಂಗ ಏನೋ ಒಂದ್ ಕಾಲ ನಾವು ಭಾರಿ ಕಷ್ಟಪಟ್ವಿ.
ಹ್ಮ್ ಹ್ಮ್ ಹ್ಮ್
ನಮ್ಮಪ್ಪ ಚಿಕ್ಕ ವಯಸ್ಸು ಸತ್ತೋದ. ಚಿಕ್ಕ ವಯಸ್ಸು ಸತ್ತಾಗ ಈಗ ನಾ ತನ್ನ ಸತ್ ಮಕ್ಕಳು ಯಾರಪ್ಪ ಆತಿಥ್ಯ ನೋಡ್ತಾರೆ?
ಹ್ಮ್ ಹ್ಮ್
ಇವತ್ತಿನ ಕಾಲ ಯಾರು ನೋಡಲ್ಲ.
ಹ್ಮ್ ಹ್ಮ್
ಹಂಗ್ ಬಂದ್ ಬಂದ್ ಬದುಕಿ ಅಂತ ಈಗ ಜೀವನ ಮಾಡ್ಕೊಂತ 2, 3, 4 ದನ ಸಾಕ್ಯಂತ ಈ ಒಂದು ಒಟ್ಟು ಹೊಲ ಜಮೀನು ಇತ್ತು.
ಹ್ಮ್ ಹ್ಮ್ ಹ್ಮ್
ಆ ಜಮೀನು ದೂರ ನೀರು ಏನ್ ಮಾಡ್ರಿ ಬೆಳೆಯಂಗಿಲ್ಲ ಪಳೆಯಂಗಿಲ್ಲ.
ಹ್ಮ್ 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 ಹ್ಮ್
ನೀವು ಒಳ್ಳೆ ಬೆಳೆ ಬರೋತ್ತಿಗೆ ಎಲ್ಲ ಮಾಡ್ಕೊಂಡು ಹೋಗೋದು, ಒಳ್ಳೆ ಮಳೆ ಬಂದು ಎಲ್ಲ ಇದು ಆಗೋದು.
ಹ್ಮ್ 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 ಹ್ಮ್.
ಹಂಗೆ ಆನೆಕ್ಯಂತ ಬೆಳೆದೇನು ಪ್ರತಿಫಲ ಇಲ್ಲ, ದನ ಕರಿನಾಗ ಸಾಯ್ಕಂತ ಅದ್ರಾಗೆ ನಮ್ಮ ಜೀವನ ಮಾಡ್ಕೊಂತ.
ಹಾ, ಓಕೆ ಓಕೆ. ತುಂಬಾ ಒಳ್ಳೆ ಮಾತು, ತುಂಬಾ ವಿಚಾರಗಳನ್ನ ನನ್ನ ಹತ್ರ ಹಂಚ್ಕೋತಾ ಇದ್ದೀರಿ. ಜೊತೆಗೆ ಇಲ್ಲಿರುವಂತ ಲ್ಯಾಂಡ್ ತುಂಬಾ ಚೆನ್ನಾಗಿದೆ, ತೋಟ, ಆಮೇಲೆ ಈ ಕಡೆ ಎಲ್ಲ ಅದು ಹೈನುಗಾರಿಕೆ ಮಾಡ್ಲಿಕ್ಕೆ, ಹಸು ಸಾಕ್ಲಿಕ್ಕೆ ತುಂಬಾ ಚೆನ್ನಾಗಿ ವ್ಯವಸ್ಥೆ.
ಈಗ ಫಸ್ಟು ಇದು ಬೆದ್ಲದ್ ಸಹ, ಇದು ಬೆದ್ಲದಾಗ ಇಲ್ಲಿ ಚಾನಲ್ ನೀರು ಬರುವಲ್ದು.
ಹಾ ಹಾ.
ಮೊದ್ಲು ದಾರಿನೇ ಇಲ್ಲ ಇಲ್ಲಿ, ಇದು ದಾರಿನೇ ಇಲ್ಲ.
ಹ್ಮ್ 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 ಹ್ಮ್
ಇತ್ತೀಚೆಗೆ ದಾರಿ ಆತು.
ಹ್ಮ್ ಹ್ಮ್
ಹಳೆ ನೀರ ಒತ್ತು ಜೋಪಾನ ಮಾಡಿದ್ವು ತೆಂಗಿಡನ.
ಹ್ಮ್ ಹ್ಮ್ ಹ್ಮ್
ಹಳೆ ನೀರು ಒತ್ತು ಜೋಪಾನ ಮಾಡಿದ್ವಿ. ಅಷ್ಟು ಕಾಯಿ ಪಾಯಿ ಬಿಟ್ಕೊಂಡು ಪಕ್ಕಕ್ಕೆ ಚಾನಲ್ ಬಂತು, ದಾರಿ ಬಂತು. ಆ ದಾರಿಗೊಂಡು ನೀರು ಬಂತು, ನೀರು ಕಟ್ಕೊಂತ ಈಗ ಹಂಗೆ ತೋಟ ಸ್ವಲ್ಪ ಚೆನ್ನಾಗೈತಿ.
ಹ್ಮ್ ಹ್ಮ್ ಹ್ಮ್. ಚೆನ್ನಾಗಿದೆ ಚೆನ್ನಾಗಿದೆ. ಓಕೆ, ಈಗ ಈ ಬಣವೆ ಎಲ್ಲ ಸರ್ ಹಂಗೆ ತೋರಿಸ್ರಿ, ಬಣವೆ ಇದೆ. ಇದು ಎಷ್ಟು ಬಣವೆ ಅಂತ ಬಂದಾಗ ಎಷ್ಟು ಹಸುಗಳಿಗೆ ಇದಾಗುತ್ತೆ, ಎಷ್ಟು ದಿನಕ್ಕೆ ಖಾಲಿ ಆಗುತ್ತೆ ಇದು ಬಣವೆ ಇದು?
ಇದು ನೋಡಪ್ಪ, ಈಗ ಮಳೆ ಈಗ ಮೇಯ್ಸ್ದಂಗ ಈಗ ನಾವು ಹಸಿ ಹುಲ್ಲು ಹಾಕ್ತಾವ ಒಂದ್ ಹೊತ್ತು, ಎರಡು ಹೊತ್ತು, ಎರಡು ಹೊತ್ತು ಹಸಿ ಹುಲ್ಲು ಹಾಕ, ಒಂದ್ ಹೊತ್ತು ಹಸಿ ಹುಲ್ಲು ಹಾಕ್ತಾವ.
ಹಾ ಹಾ ಹಾ. ಇಲ್ಲಿ ಹಸಿ ಹುಲ್ಲಿದೆ. ಹಾ, ಬರ್ರಿ ಹಾಗೆ ಬನ್ನಿ ಹಾಗೆ. ಓಕೆ. ಹಾ ಹಾ.
ಈಗ ಭಾಳ ದನ ಇದ್ರೆ ಭಾಳ ಮೇವು ಆಕತಿ, ಭಾಳ ದನ ಇದ್ರೆ ಭಾಳ ಮೇವು ಆಕತಿ, ಸ್ವಲ್ಪ ದನ ಇದ್ರೆ ಸ್ವಲ್ಪ ಮೇವು ಆಕತಿ.
ಆಮೇಲೆ ಈ ಕಡೆ. ಹಾ ಹಾ ಹಾ
ಅವಾಗ 14 15 ದನ ಇದ್ರೆ
ಹಾ ಹಾ ಹಾ. ಹಂಗೆ.
ಒಂದುವರೆ ಎರಡೂವರೆ ಮೇದ್ ಬಿಡೋ ದಿನ.
ಹಾ ಹಾ ಹಾ
ಈಗ ಮತ್ತೆ ದನ ಕಮ್ಮಿ ಆದ ಮೇವು ಕಮ್ಮಿ ಆಕತಿ.
ಹಾ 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 ಹಾ.
ಈ ದನ ಹೆಚ್ಚಿಗೆ ಇದ್ರೆ ಮೇವು ಹೆಚ್ಚಿಗೆ ಮೇವು ಆಕತಿ.
ಅದೇ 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 ಅದೇ. ಓಕೆ ಓಕೆ, ಹಿಂಗೆ.
ಹಿಂಗೆ ಅದು.
ಓಕೆ ಅಣ್ಣ, ಇಲ್ಲಿದೆ ನಾನು ನೋಡ್ತಾ ಇದ್ದೆ ಎಲ್ಲ ಹಸಿ ಮೇವು. ಯಾವ್ದು ನೇಪಿಯರ ಯಾವ್ದು ಹಾಕಿರೋದು ಅಣ್ಣ ಇದು ಇಲ್ಲಿ?
ಅದು ಲೇಪರ್ ಅಲ್ಲ ಸಹ, ಇದು ಯಾವ್ದೇ ಈಗ ಜೋಳದ ಕಣಪ್ಪ, ಇದು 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 ಹಾಕಿದಾರೆ, ಜೋಳದ ಹಾಕಿದಾರೆ.
ಹಾ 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 ಹಾ.
ಅದು ಕಾಟೋ ಮಾಡ್ಕ್ಯಂತ ಈಗ ಗೊಬ್ಬರ ಹಾಕ್ಯಂತ ಮೇಯ್ಸ್ಕ್ಯಂತ ಬರ್ತದೆ.
ಓಕೆ ಓಕೆ ಓಕೆ. ಚೆನ್ನಾಗಿದಾವಲ್ಲ.
ಹ್ಮ್
ಇಲ್ಲಿ ಇದು ಹಸು ಹೈನುಗಾರಿಕೆ ಮಾಡ್ಲಿಕ್ಕೆ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ ಅಂದ್ರೆ ಜಾಗ.
ಹ್ಮ್.
ಅಣ್ಣ ನಮ್ಗೆ ತೋರ್ಸ್ಕೊಡ್ತಾ ಇದ್ರು. ಈ ಕಡೆ ತೋಟ, ಅಡಿಕೆ, ಸಾರಿ ಅಡಿಕೆ ಇನ್ನೂ ಸಣ್ಣವಿದಾವ್, ಕೂರ್ಸಿಲ್ಲ ಅನ್ಸುತ್ತಲ್ಲ, ಕೂರ್ಸೋದಿದೆ.
ಸಣ್ಣ. ಹ್ಮ್.
ತೆಂಗು ಇದೆ, ತುಂಬಾ ಚಂದ ಇದೆ. ಆಮೇಲೆ ಗೊಬ್ಬರ ಎಲ್ಲ, ಕೊಟ್ಟಿಗೆ ಗೊಬ್ಬರ ಎಷ್ಟಾಗುತ್ತೆ ಅಣ್ಣ?
ಕೊಟ್ಟಿಗೆ ಗೊಬ್ಬರ ಈ ಒಂದು 6 ತಿಂಗಳು ಒಂದು 10 ಲೋಡ್ ಟ್ಯಾಕ್ಟ್ರಿ ಲೋಡ್ ಆಕತಿ.
10 ಲೋಡ್ ಆಗುತ್ತಲ್ಲ, ನಿಮ್ ತೋಟಕ್ಕೆ ಬೇಕು.
ಹ್ಮ್. ತೋಟಕ್ಕೆ ಬೇಕಲ್ಲ, ಹಂಗಾಗಿ ತಗೊಂಡವಿ.
ಹಾ ಹಾ ಹಾ. ಒಳ್ಳೇದಣ್ಣ, ತುಂಬಾ ಚೆನ್ನಾಗಿದೆ. ನೋಡ್ಕೊಂಡು ಹೋಗ್ತಾ ಇದ್ವಿ ಹೈನುಗಾರಿಕೆಯಲ್ಲಿ ಈ ಕೊಟ್ಟಿಗೆ ಗೊಬ್ಬರದಿಂದ. ಈಗ ಲೋಡ್ ಎಷ್ಟಿದೆ ಅಣ್ಣ ಕೊಟ್ಟಿಗೆ ಗೊಬ್ಬರದ ಈಗ?
ಹಣ ಇದು ಈ ನಿಗಡೆ ಕಾಲು ಗುಂಡೆ ಐತೆ ಅಣ್ಣ, ಗುಂಡೆ ಐತಿ.
ಹಾ ಹಾ, ಹೌದಾ? ಅಲ್ಲ, ಈ ರೇಟ್ ಏನಿದೆ ಗೊಬ್ಬರ?
ರೇಟು ಈಗ 6-8 ಸಾವಿರ ತನಕ ಐತೆ ಸರ್.
ಹೌದಾ?
ಹ್ಮ್.
ಹ್ಮ್ ಹ್ಮ್ ಹ್ಮ್.
8,000 ತನಕ ಐತಿ. ಈಗ ಎಲ್ಲ ಈ ತೋಟಗಳು ಜಾಸ್ತಿ ಆದವಲ್ಲ, ಈ ರೇಟ್ಗಳು ಹೆಚ್ಚಿಗೆ ಆಗ್ಬಿಟ್ಟು ಈಗ.
8,000 ತನಕ ರೇಟ್ ಆಗ್ತೈತಿ.
ಈಗ ಆಕರಿಗೆ ಸಿಗ್ತಾ ಇಲ್ಲ. ಈಗ ಹೋದ್ನೇ ಸರಿ 3 ವರ್ಷ ಮುಂಚೆ 1,500-2,000 ರೂಪಾಯಿ ಇದ್ದದ್ದು ಈ ಸರಿ ಎಲ್ಲ 5-6 ಸಾವಿರ ರೂಪಾಯಿ ಮೇಲೆ ಓಡ್ತಾ ಇತ್ತು ಸರ್.
ಹ್ಮ್ ಹ್ಮ್. ಹೌದಾ?
ಈಗ ಈ ತೋಟಗಳು ಹೆಚ್ಚಿಗೆ ಆದಂಗೆ ಗೊಬ್ಬರಗಳು ಹೆಚ್ಚಿಗೆ ಹಾಕೋ.
ಹಾ, ಇದು ಮಾತು ನಿಜ ನಿಜ.
ಹ್ಮ್
ಅಂದಾಗಣ ಹಸುಗಳು ಇಂದ ಲಾಭ, ಕೊಟ್ಟಿಗೆ ಗೊಬ್ಬರದಿಂದ ಲಾಭ ಇದೆ, ಹೆಚ್ಚು ಕಡಿಮೆ ನಾವು ಗಮನಿಸಿದಾಗ ಲಾಭ ಇದೆ, ಖರ್ಚಿಗಾಗತ್ತೆ.
ಹ್ಮ್. ಆಯ್ತು ಸರ್.
ಹಾ ಹಾ.
5ರ ತನಕ ಕೊಡ್ತತ ಒಂದು.
ಕೊಡ್ತು ಒಂದೊಂದು.
ಈಗ
HF ಸರಿ ಅಂತೀರಾ, ಜರ್ಸಿ ಸರಿ ಅಂತೀರಾ ನೀವು ಹೆಂಗೆ?
ಅಚ್ಚಾಪು ನಂದಿನಿ ಹಾಲಿಗೆ ಹಾಕ್ಯನಾರಲ್ಲ, ಅದು ಏನಾರು ಮಿಕ್ಸ್ ಇದ್ರೆ ಹೋಗ್ತೈತಿ.
ಹಾ ಹಾ ಹೋಗ್ತೈತಿ, ಫ್ಯಾಟ್ ಬರ್ತೈತಲ್ಲ.
ಇಲ್ಲಾಂದ್ರೆ ಬರೀ ಅದಂದ್ರ ಆ ನೀರು ಹಾಲು ಅಂತಂದ್ರೆ ಹಿಂದೆ ತಿರುಗಿ ಕಳಿಸ್ತಾರೆ.
ಹಾ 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 ಹಾ
ಹಂಗಾಗಿ ಯಾವ ಬೇರೆ ತಳಿಗಳು ಅದಾವಲ್ಲ, ಇವು ನಂದಿನಿ ಹಾಲಿಗೆ ಓಡ್ತಾವ.
ಹಾ ಹಾ ಅಣ್ಣ ನಿಜ ಅಲ್ಲ, ಚೆನ್ನಾಗಿದೆ. HF Jersey fat ಇರುವಂತದ್ದು ಇವೆಲ್ಲ.
ಹ್ಮ್.
3.5 ಎಕರೆಯಲ್ಲಿ ನೀವು ಮೇವು ಬೆಳ್ಕೊಂಡಿದ್ದೀರಿ, ಈ ತರ ಎಲ್ಲ ಹಾಕೊಂಡಿದ್ದೀರಿ, ಚೆನ್ನಾಗಿದೆ ಎಲ್ಲಾ ಕಡೆ.
ಹ್ಮ್. ಹ್ಮ್.
ಆಮೇಲೆ ಸೇಫ್ಟಿಗೆ ಅಂತ CC ಕ್ಯಾಮ್ರಾಗಳನ್ನು ಕೂರ್ಸಿದ್ದೀರಿ.
ಹ್ಮ್ ಹ್ಮ್ ಸರ್.
ನೋಡಿದೆ. ಬನ್ನಿ ಅಣ್ಣ, ಬನ್ನಿ ನಂಗೆ.
ಈಗ ನಾವು 12 ಸುಮಾರು ವರ್ಷದಿಂದಲೂ ಸಣ್ಣ ಹುಡುಗ ಮಾಡ್ಕೊಂತನ ಅದಾವ.
ಅವರು
ಅದು ಮಾಡ್ಕೊಂತಿದ್ರೆ ನಮಗೆ ಸೈ ಮುದ್ದೆ ರಾತ್ರಿ ನಿದ್ದೆ ಬರೋದು, ಇಲ್ಲ ಬರೋದೇ ಇಲ್ಲ ಸರ್.
ಹಾ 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 ಕೆಲಸ ಇಟ್ಕೊಂಡಿಲ್ಲ, ಇಷ್ಟೊಂದು ಒಬ್ರೇ ಮಾಡ್ತೀರಿ, ನಿರ್ವಹಣೆ ಮಾಡ್ತೀರಿ.
ಒಬ್ಬರೇ ಮಾಡುತ್ತೆ ಸರ್.
ಶಬಾಷ್ ಅಣ್ಣ, ತುಂಬಾ ಖುಷಿ ಆಯ್ತು ನೋಡ್ರಿ. ಅಂದ್ರೆ ಕೆಲ್ಸದವ್ರ ಅವಶ್ಯಕತೆ ಇಲ್ಲ, ನಾನೇ ಮಾಡ್ತೀನಿ, ಯಾಕಂದ್ರೆ ಆತರ ಮಾಡಿದ್ರೇನೆ ನಮ್ಗೆ ತೃಪ್ತಿ ಅನ್ನೋ ಮಾತು ಅಂತೀರಿ ನೀವು.
ಈಗ ಬಹಳ ದಿನದ್ದು ನನ್ನ ಮಕ್ಕಳು ನಮ್ಮ ಅಪ್ಪಗೆ ಜಾಸ್ತಿ ಎವೆ ಆಕತಿ, ಕೆಲ್ಸ ಜಾಸ್ತಿ ಆಕತಿ ಅಂದ್ರೆ ಹೊಸ್ ಮಾರಿದಾರ ನಮ್ಮ ಮಕ್ಳು.
ಹಾ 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 ಓಕೆ ಓಕೆ ಅಣ್ಣ. ಆಮೇಲೆ ಕೊಟ್ಟಿಗೆದು ಇದು ಎಷ್ಟಾಗಿರ್ಬೋದು ಖರ್ಚು ವೆಚ್ಚ ಎಲ್ಲ ಸೇರಿಸಿದ್ರೆ ಎಷ್ಟಾಗ್ಬೋದು?
ಏನ್ ಸರ್, ಅದ್ ನಮಗೆ ಗೊತ್ತಾಗಲ್ಲ. ಹ್ಮ್ ಹ್ಮ್.
ಅರ್ಥ ಇಲ್ಲ, ಒಂದು ಅಂದಾಜು ಎಷ್ಟಾಗಿರ್ಬೋದು ಅಣ್ಣ?
ಒಂದಾಜ ಒಂದ್ 4 3 ಆಗಿರ್ಬೋದು.
3 ಲಕ್ಷ ಅಷ್ಟು ಹತ್ತತ್ರ ಹೋಗೈತಿ ಅಂತ.
ಹ್ಮ್ ಹ್ಮ್.
ಚೆನ್ನಾಗಿದೆ. ಅಂದ್ರೆ ತುಂಬಾ ನೀಟಾಗಿ ಮಾಡ್ಕೊಂಡಿದ್ದೀರಿ, CC ಕ್ಯಾಮ್ರಾವನ್ನ ಕೂರ್ಸ್ಕೊಂಡಿದ್ದೀರಿ, ಹುಷಾರಾಗಿರ್ಬೇಕು, ಯಾಕಂದ್ರೆ ಬರ್ತಾರೆ ಹೆಂಗೆ ಅಂತೇಳಿ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಊರ್ ಹೊರಗಾಗುತ್ತಲ್ಲ ಇದು, ಅದಕ್ಕೋಸ್ಕರ ಹತ್ರ ನಾನು ಮಾತಾಡ್ಸ್ತಾ ಇದ್ದೆ.
ಹ್ಮ್.
ಇದು ನೋಡ್ರಿ, ಜರ್ಸಿ ಎಣ್ಣೆ ಹಿಡ್ಕೊಂಡ್ ಬರ್ತಿದಾರಲ್ಲ, ಟಾಪ್ ಸೂಪರ್ ಆಗಿದೆ, ಸಖತ್ತಾಗಿದೆ ಹಸು ಮಾತ್ರ. ಇವೆಲ್ಲ ಇದು ಒಂದು ಹೊತ್ತಿಗೆ ಹಾಲು ಕೊಡುವಂತ ಗಬ್ಬ ಇದಾವಣ್ಣ ಇದು ಫುಲ್ಲು?
ಇಲ್ಲ, ಅವು ಗಬ್ಬೈತಣ್ಣ ಇದು.
ಹಾ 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 ಇದು ಗಬ್ಬ ಐತೆ, ಲೋಡ್ ಇತ್ತಿಲ್ಲ ಅನ್ಸುತ್ತೆ ಅದಕ್ಕೆ.
ಹ್ಮ್.
ನೆಕ್ಸ್ಟ್ ದಿನ ಕಾಯ್ಬೇಕಣ್ಣ ಇದು?
ಆ ಅದು ನಮ್ಮ ಹುಡುಗ ಕಟ್ಟಿಸಿದನ ಸಹ ಅದು ಎಷ್ಟು ಬರ್ತತ ಗೊತ್ತಲ್ಲ.
ಇನ್ ಎಷ್ಟ್ ದಿನ ಕಾಯ್ಬೇಕು ಕರುಗೆ? ಹಾ ಹಾ ಹಾ
ಒಟ್ಟಿಗೆ ಕಟ್ಸಾನು ಹಾಲ್ ಕರೆ ನಾವನೇ.
ಹಾ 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 ಅಣ್ಣ ಎಷ್ಟು ಕಟ್ಬೋದು ಹಸುಗಳು ಇದ್ರಲ್ಲಿ?
ನಾವೇ ಸಗಣಿ ಮೇವು. ಅಣ್ಣ ಈಗ ಈ ಕಡೆಗೊಂದು 8 ನಿಲ್ತಾವ, ಆ ಕಡೆ ಒಂದ್ 8 ನಿಲ್ತಾವ. ಮನ್ಕಕ್ಕ ಪನ್ಕಕ್ಕ ಬರಲ್ಲ.
ಹಾ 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 ಹಾ
ಈಗ ಯಾಕಪ್ಪ ಅಂದ್ರೆ ಇಕ್ಕಟ್ಟಾಗಿ ಬಿಡ್ತತ್ತ, ನಿಂತ್ಕೊಂಡೇ ಇರ್ಬೇಕು ದನ.
ಹಂಗಾಗಿ ಫ್ರೀ ಆಗಿ ಇದ್ ಮಾಡ್ಕೊಂಡ್ಬಿಡ್ತೀರಲ್ಲ.
ಫ್ರೀಯಾಗ ಇರ್ಬೇಕು ಅವು, ಹಂಗಾರ ಸಹಿ.
ಅಣ್ಣ, ಹೆಚ್ಚು ಹಾಲ್ ಕೊಡಕ್ಕೆ ಏನಾದ್ರು ನೀವು ಇದ್ ಮಾಡ್ತೀರಾ, ಏನಾದ್ರು ಹೊಸದಾಗಿ ಫುಡ್ ಏನಾದ್ರು ಹಾಕ್ತೀರಾ ಹೆಚ್ಚು ಹಾಲ್ ಕೊಡೋದು?
ಅವ ಫುಡ್ ಹಾಕ್ತಾರ ಸರ್.
ಹೌದಾ?
ಫುಡ್ ಐತಿದೆ.
ಹಾ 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 ಹೆಚ್ಚು
ಫುಡ್ ಹಾಕ್ತಾರ ನೋಡಿ. ಫುಡ್ ಹಾಕ್ದಲ್ಲಿ ಈಗಿನ ವಾತಾವರಣ ಎಲ್ಲಿ ಬರ್ತಾವಪ್ಪ ಹಾಲು ಬರಲ್ಲ.
ಹೌದೌದು, ಇಲ್ಲಿದೆ ಎಲ್ಲ ಫುಡ್ ಇದೆ.
ಫುಡ್ ಇದೆ.
ಹಾ ಹಾ ಎಷ್ಟು ಖರ್ಚು ಒಂದ್ ಹಸುಗೆ ಎಷ್ಟು ಹೋಗ್ಬೋದು ಅಣ್ಣ?
ಒಂದು ಮುಚ್ಚಳಿಕೆ ಹಾಕ್ತಾರ ಅವ್ರು.
ಒಂದ್ ಮುಚ್ಚಳಿಕೆ ಅಂದ್ರೆ 1 ಕೆಜಿ ಎಷ್ಟು ಹೋಗತ್ತೇನಪ್ಪ?
ಹಾ, 1 ಕೆಜಿ ಅಷ್ಟು, ಅರ್ಧ ಕೆಜಿ ಅಷ್ಟು ಹೋಗತ್ತೆ.
ಹಾ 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 ಒಂದು ವೇಳೆ ನಿಮ್ಗೆ ತೋರಿಸ್ತಾ ಇದ್ರೆ ಪೇಣ ಈ ತರ ಒಳ್ಳೆ ಕ್ವಾಲಿಟಿ ಪೇಣನ ಇಟ್ಟಿದ್ದಾರೆ ಇವ್ರು.
ಹ್ಮ್ ಹ್ಮ್.
ಖರ್ಚು ವೆಚ್ಚ ಎಲ್ಲ ಎಷ್ಟು ಬರ್ಬೋದಣ್ಣ ತಿಂಗಳಿಗೆ ಕಳೆದ್ರೆ?
ಅದು ನಮ್ಮ ಹುಡುಗ ಗೊತ್ತ, ನಮಗೆ ಅದು ಗೊತ್ತಲ್ಲ.
<laughs> ಅದು ಇದೇನ್ ಪೌಡರ್ ಇತ್ತಲ್ಲ ಇದು?
ಹ್ಮ್.
ಇದು ಪ್ರೋಟೀನ್ ಅನ್ಸುತ್ತೆ, Mineral mixture.
ಹ್ಮ್, ಪ್ರೋಟೀನ್ ಅದು. ಹ್ಮ್ ಹ್ಮ್ ಹ್ಮ್.
ಒಂದ್ ವೇಳೆ ಮಿನರಲ್ ಮಿಕ್ಸರ್ ಕೂಡ ಇದೆ ಕಂಪ್ನಿದು.
ಅದು ಡಾಕ್ಟರ್ ಹತ್ರ ಅದೇ ಪ್ರೋಟೀನ್ ತಂದಿದಾರ.
ಹಾ ಹಾ ಮಿನರಲ್ ಮಿಕ್ಸರ್ ಇದೆ ಎಲ್ಲ ಇರ್ತದೆ.
ಅಣ್ಣಾರು ಈ ಥರ ಕೊಟ್ಟಿಗೆ ಚಂದ ಮಾಡ್ಕೊಂಡಿದ್ದಾರೆ. ಸ್ವಲ್ಪ ಸಂಜೆ ಹೊತ್ತು ವಿಡಿಯೋ ಕ್ವಾಲಿಟಿ ಬ್ಲಾಕ್ ಆಗಿ ಕಾಣ್ತಿದೆ ಅನ್ಕೊಂತೀನಿ, ಕ್ಷಮೆ ಇರಲಿ. ನನಗೆ ಸಿಕ್ಕಿರೋದೇ ಅವ್ರ ದೊಡ್ಡ ಮಾತು. ಬೆಳಿಗ್ಗೆ ಅವರು ಪಾಪ ಎಲ್ಲ ಬ್ಯುಸಿ ಇರ್ತಾರೆ, ಸಂಜೆ ಇವತ್ತು ನನಗೆ ಸಿಕ್ಕಿರೋತಕ್ಕಂಥದ್ದು ಖುಷಿ ವಿಚಾರನೇ. ಅದ ಸಂತೋಷ ಅಣ್ಣ, ನಿಮ್ ಜೊತೆ ನಾವು ಮಾತನ್ನ ಹಂಚ್ಕೊಂಡ್ವಿ.
ಆಯ್ತು ಸರ್, ಸಂತೋಷ ನಮ್ಗೆ ವಾಹಪ್ಪ.
ಒಳ್ಳೇದಾಗ್ಲಿ ನಿಮ್ಮ ಇನ್ನೂ ನಿಮ್ಮ ಸಂಸಾರಕ್ಕೆ, ಕುಟುಂಬಕ್ಕೆ ಈ ತರ ಹೈನುಗಾರಿಕೆಯಿಂದ ಅತಿ ಹೆಚ್ಚು ಇನ್ನೂ ಕೂಡ ಯಶಸ್ಸು ಸಿಗ್ಲಿ ಅಂತ ನಾನು ಕೇಳ್ಕೊತೀನಿ.
ಆಯ್ತು ಸರ್.
Thanks ಅಣ್ಣ, ಧನ್ಯವಾದಗಳು.
ಆಯ್ತು ಸರ್.
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಈ ಕಡೆ ನೋಡ.
ಓಕೆ.
ನೀರು ಯಪ್ಪ. ಈಗ ಎಲ್ಲ ನೆಲ ನೀರ್ಕೆಂದತಿ ಈಗ.
ಹಾಂ ಹಾಂ ಹಾಂ.